ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹೇಳಿ.
Sir, Maruti Suzuki eight hundred ಗಾಡಿ ಕಳ್ಸಿಕೊಟ್ಟಿದ್ರೆ ಕಾರು.
ಹಾಂ.
ಮಾಡಲ್ ಏನೈತ್ರಿ ಸರ್?
ಎರಡು ಸಾವಿರದ ಒಂದು.
Okay, owner?
ನಾಲ್ಕನೇ ಓನರ್.
ಓಕೆ, ರನ್ನಿಂಗೆಲ್ಲ ಎಷ್ಟು ಐತ್ರಿ ಸರ್?
ಒಂದು ಲಕ್ಷ ಚಿಲ್ಲರೆ.
ಓಕೆ, ರನ್ನಿಂಗ್ ಮೀಟ್ರ್ ಚಲ್ತಿ ಐತೆ ಏನು ಬಂದ್ ಆಗೈತೆ ರೀ?
ರನ್ನಿಂಗಲ್ಲೈತೆ.
ರನ್ನಿಂಗಲ್ಲಿ ಇದೆಯಾ?
ಹ್ಞೂ.
ಓಕೆ, ಟೈರ್ ಕಂಡೀಷನ್ ಎಷ್ಟು ಎಷ್ಟು ಪರ್ಸೆಂಟ್ ಇದೆ ಸರ್ ಸ್ಟೆಪ್ನಿ ಮತ್ತು ನಾಲ್ಕು ಟೈರ್?
ಎರಡು ಹೊಸ ಟೈರ್ ಇದೆ, ಎರಡು ಐವತ್ತು ಪರ್ಸೆಂಟ್ ಇದೆ.
ಓಕೆ, ಮತ್ತು ಗಾಡಿ engine condition, body condition sir?
ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರಾಸಸ್, ಟಿಂಕ್ರಿ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಏನಾರ ಇದೆಯಾ?
ಯಾವುದೂ ಇಲ್ಲ.
ಫುಲ್ ಕ್ಲೀನ್ ಆಗಿದೆಯಾ ಗಾಡಿ?
ಹೌದು.
ಓಕೆ ಸರ್, ಏನು ಕೊಡ್ತೀವಿ ಸರ್ ಮೈಲೇಜ್ ಎಲ್ಲ ನಿಮ್ಮ ಕೈಯಾಗ present?
Twenty two.
Okay, documents ಎಲ್ಲ ರನ್ನಿಂಗ್ ಇದೆಯಾ, F C insurance?
F C insurance lapse ಇದೆ ಸರ್, ಮಾಡಿಕೊಟ್ರೆ ಒಂದು ರೇಟು, ಮಾ ಹಾಗೆ ಕೊಟ್ಟರೆ ಒಂದು ರೇಟು.
ಹೌದಾ?
ಹಾಂ.
ಓಕೆ ಸರ್, ಇದಕ್ಕೆ ಮ್ಯೂಸಿಕ್ ಸಿಸ್ಟಮ್ ಏನು ಹಾಕ್ಸಿದ್ರೆ ಗಾಡಿಗೆ?
ಮ್ಯೂಸಿಕ್ ಸಿಸ್ಟಮ್ ಇಲ್ಲ ಸರ್.
ಇಲ್ವಾ?
ಹಾಂ.
ಓಕೆ, ಸೀಟ್ ಕವರ್ ಆಗಿರ್ಬೋದು ಗಾಡಿ ಒಳಗೆ?
ಸೀಟ್ ಕವರ್ ಎಲ್ಲ ಹೊಸದಿದೆ.
ಓಕೆ, ಹೊರಗಡೆ ಔಟ್ಲುಕ್ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಫುಲ್ ಸ್ಟಾಕಲ್ಲಿದೆ ನೀಟಾಗಿ.
ಓಕೆ ಸರ್, ರೇಟ್ ಏನು ಹೇಳಕತ್ತೀರಿ ಸರ್ ಇದಕ್ಕೆ ನೀವು ಇವಾಗ?
ರೇಟು ಫೈನಲ್ ಐವತ್ತು ಸಾವಿರ ಸರ್, ಎಫ್ ಸಿ ಇಲ್ಲದೆ. ಎಫ್ ಸಿ ಮಾಡಿಕೊಟ್ರೆ ಎಪ್ಪತ್ತು ಸಾವಿರ.
ಎಫ್ ಸಿ ಇನ್ಸೂರೆನ್ಸ್ ಮಾಡಿಕೊಟ್ರೆ ಎಪ್ಪತ್ತು ಸಾವಿರ, ಅದು ಮಾಡಿಕೊಡಲಿಲ್ಲ ಅಂದರೆ ಅವರೇ ಮಾಡಿಸ್ಕೋಬೇಕಂತಂದ್ರೆ ಐವತ್ತು ಸಾವಿರನಾ?
ಹೌದು.
ಓಕೆ ಸರ್, ನೆಗೋಷಿಯಬಲ್ ಏನಾಗುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ನೆಗೋಷಿಯಬಲ್ ನಿಮ್ಮ ಕಡೆಯಿಂದ ಬಂದರೆ ಡೈರೆಕ್ಟ್ ಐದು ಸಾವಿರ ಡಿಸ್ಕೌಂಟ್.
ಐದು ಸಾವಿರ ಡಿಸ್ಕೌಂಟ್ ಮಾಡ್ತೀರಾ? ಎಫ್ ಸಿ ಮಾ ಎಫ್ ಸಿ ಇನ್ಸೂರೆನ್ಸ್ ಮಾಡಿಕೊಟ್ರೆ ಐದು ಸಾವಿರ, ಅವರೇ ಮಾಡ್ಕೋತಾರೆ.
ಎರಡಕ್ಕೂ, ಹೌದು.
ಓಕೆ ಸರ್, ತಮ್ಮ ಲೊಕೇಶನ್ನು?
ಇದು ಬಂದು Bengaluru.
Okay sir.
Madavara metro station.
ಹೌದಾ? ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ ಸರ್, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ನೋಡಿಕೊಡಿ, ಓಕೆನಾ?
ಓಕೆ ಓಕೆ, ಖಂಡಿತ ನಿಮ್ಮ ಕಡೆಯಿಂದ ಮಾಡಿಕೊಡಿ.
Okay sir, thank you.